ಹನುಮ ಜನ್ಮಸ್ಥಳ ಏನು koppala ಜಿಲ್ಲೆಯಿಂದ ಇದೀಗ ರಾಮನ ಜಪ ಜೋರಾಗಿರುವಂಥದ್ದು. ಏನು ಇವತ್ತು ಇದೇ ಇಪ್ಪತ್ತೆರಡರಂದು ಏನು ಶ್ರೀರಾಮ ಮಂದಿರ ಉದ್ಘಾಟನೆ ಆಗಿದೆ. ಆ ಕಾರಣಕ್ಕಾಗಿ ಇದೀಗ koppala ಜಿಲ್ಲೆಯಲ್ಲಿ ರೈತರು ಕೂಡ ಇವತ್ತು ಸಾಥ್ ನೀಡಿರುವಂಥದ್ದು. ಸ್ವತಃ ನಾವು ಏನಂದ್ರೆ koppala ಜಿಲ್ಲೆಯ ಓಜನಹಳ್ಳಿ ಗ್ರಾಮದಲ್ಲಿ ಇರುವಂಥದ್ದು. ಇವತ್ತು ಓಜನಹಳ್ಳಿ ಗ್ರಾಮದಲ್ಲಿ ತಾತನಗೌಡ ಎಂಬ ರೈತರು ಇವತ್ತು ತಮ್ಮ ಬೆಳೆ ಬೆಳೆದಂಥ ಮೆಕ್ಕೆಜೋಳದಲ್ಲಿ ಸ್ವತಃ ರಾಮ ಮಂದಿರನ ನಿರ್ಮಾಣ ಮಾಡಿದ್ದಾರೆ. ತಾವೇನಂತಂದ್ರೆ ಸುಮಾರು ಒಂದೂವರೆ ಎಕರೆ ಏನು ಬೆಳೆದಂಥ ಮೆಕ್ಕೆ ತೆನೆಗಳನ್ನ ಜೋಡಿಸಿ ಇವತ್ತು ರಾಮ ಮಂದಿರ ನಿರ್ಮಾಣ ಮಾಡಿಸಿರುವಂಥದ್ದು. ಅದ್ರ ಜೊತೆ ತಾತನಗೌಡರ ಜೊತೆ ಇವತ್ತು ಕೆಲವೊಂದಿಷ್ಟು ಏನಂದ್ರೆ ಬೀಜದ ಕಂಪನಿಗಳು ಕೂಡ ಸಾಥ್ ನೀಡಿರುವಂಥದ್ದು. ಏನು ಕಾವೇರಿ ಎನ್ನುವ ಬೀಜದ ಕಂಪನಿಯು ಕೂಡ ಅವರು ಏನು ಸಾಥ್ ನೀಡಿ ರಾಮ ಮಂದಿರ ನಿರ್ಮಾಣ ಮಾಡಿದ ಮೆಕ್ಕೆತೆನೆಯಲ್ಲಿ ರಾಮ ಮಂದಿರ ನಿರ್ಮಾಣ ಮಾಡೋಕ್ಕೆ ಸಾಥ್ ನೀಡಿರುವಂಥದ್ದು. ನಾವು ದೃಶ್ಯ ನೋಡ್ತಾ ಇರೋದು ಮೂರು ಗೋಪುರಗಳನ್ನು ನಿರ್ಮಾಣ ಮಾಡಿದೆ. ಅದೇ ಮೆಕ್ಕೆತೆನೆಯಲ್ಲಿ ಮೂರು ಗೋಪುರಗಳನ್ನು ನಿರ್ಮಾಣ ಮಾಡಿ ಇದೀಗ ರಾಮ ಮಂದಿರ ಏನಂದ್ರೆ ಉದ್ಘಾಟನೆ ಆಗಲಿದೆ ಇಪ್ಪತ್ತೆರಡನೇ ತಾರೀಕು. ಆ ನಿಟ್ಟಿನಲ್ಲಿ ಇವತ್ತು ಈಗ ಏನಂದ್ರೆ ರೈತ ಈ ರೀತಿ ಪ್ಲಾನ್ ಮಾಡಿಕೊಂಡು ತಾನು ಬೆಳೆದಂಥ ಬೆಳೆಯಲ್ಲಿ ಇವತ್ತು ರಾಮ ಮಂದಿರನ ನಿರ್ಮಾಣ ಮಾಡಿ ತಾನು ಕ ಏನು ಕನಸು ಕಂಡಿದ್ದಾನೆ. ಐನೂರು ವರ್ಷಗಳ ಹೊತ್ತು ಏನೋ ರಾಮ ಮಂದಿರ ನಿರ್ಮಾಣ ಆಗ್ತಾ ಇತ್ತು, ಆಗಬೇಕಾಗಿತ್ತು, ಆಗಿದ್ದಿಲ್ಲ. ಆ ಕಾರಣಕ್ಕಾಗಿ ನಾನೇ ಸ್ವತಃ ನನ್ನ ಬೆಳೆದಂಥ ಬೆಳೆ ಏನು ಮೆಕ್ಕೆತೆನೆಯಲ್ಲಿ ಮೆಕ್ಕೆಜೋಳದಲ್ಲಿ ಇದೀಗ ರಾಮ ಮಂದಿರ ನಿರ್ಮಾಣ ಮಾಡಿ ನಾನು ಕೂಡ ಸಾಥ್ ನೀಡಿದ್ದೆ ಅಂತ ಹೇಳುವಂಥದ್ದು. ಸ್ವತಃ ನಮ್ಮ ಜೊತೆ ಏನಂದರೆ ರೈತರು ಇದ್ದಾರೆ. ಅದೇ ರೀತಿಯಾಗಿ ಏನು ಈ ಕಂಪನಿ ರೈತನ ಜೊತೆ ಕ ಏನಂದ್ರೆ ಕ ಸಾಥ್ ನೀಡಿದಂಥ ಕಂಪ್ನಿಯವ್ರ ಜೊತೆ ಅವ್ರು ಮಾತಾಡ್ಸ್ಕೊಂಡು ತಗೋಣ, ಯಾವ ರೀತಿ ಅವರಿಗೆ ಇನ್ನು ಇನ್ನು ಉತ್ತೇಜನ ನೀಡುತ್ತೆ ಅಂತ ಕೇಳೋಣ. ತಾವು ಕೂಡ ಏನಂದ್ರೆ ಈಗ ತಾತನಗೌಡ್ರೆ, ತಾವು ಕೂಡ ಏನಂದ್ರೆ ತಾವು ಬೆಳೆದಂಥ ಒಂದೂವರೆ ಎಕರೆಯಲ್ಲಿ ಮೆಕ್ಕೆಜೋಳದಿಂದ ಈಗ ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ. ಯಾವ ರೀತಿ ಕನಸ್ಕೊಂಡಿದ್ರಿ ಈ ರೀತಿ?
ಸರ್, ನಮಗೆ ಐನೂರು ವರ್ಷದ ಇತಿಹಾಸ ಸರ್. ಎಲ್ಲರೂ ರಾಮ ಭಕ್ತರಾಗಿ ಇದು ಮಾಡ್ತಾರೆ. ಐನೂರು ವರ್ಷದಿಂದ ಇತಿಹಾಸದಿಂದ ಇರೋದ್ರಿಂದ ನಾವು ಒಂದು ಎಕರೆ ಒಂದೂವರೆ ಎಕರೆ ಎಕರೆಯಿಂದ ತೆನೆ ತೊಗೊಂಡು ನಮ್ಮ ಬೀಜ ಕಂಪ್ನಿಯವರು ಸಪೋರ್ಟ್ ಮಾಡಿ, ನಾವು ರೈತರೆಲ್ಲರೂ ಸಪೋರ್ಟ್ ಮಾಡಿ, ನಾವೆಲ್ಲ ಇದನ್ನು ಮಾಡಿ ಇದು ರಾಮ ಮಂದಿರ ಉದ್ಘಾಟನೆ ಇಪ್ಪತ್ತೆರಡನೇ ತಾರೀಕಿನ ಮಟನ ನಾವು ಇದನ್ನು ಮಾಡಕ್ಕಂತ ಮಾಡೀವಿ ಸರ್. ಮತ್ತು ಒಂದು ನಾಳೆ ಇಪ್ಪತ್ತೆರಡನೇ ತಾರೀಕಿಗೆ ರಾಮ ಮಂದಿರ ಪ್ರತಿಷ್ಠಾಪನೆ ಇರೋದ್ರಿಂದ ನಾಳೆ ನಾವು ಹೋಗಿ ಬಂದು ದೀಗೆ ಹಚ್ಚಿ ಅನುಸ್ಮರಣೆ ಮಾಡಿ ಇದನ್ನು ಮಾಡೋಕಂತ ಮಾಡೀವಿ ಸರ್.
ಅಲ್ಲ, ಈಗಿನ ಕಾಲದಲ್ಲಿ ಏನಂದ್ರೆ ಭಾಳ ಬರಗಾಲ ಇದೆ, ಅಂಥದ್ರಲ್ಲಿ ಕೂಡ ಫಸಲು ಕೂಡ ಕೈ ಸೇರಲ್ಲ. ಇಂಥದ್ರ ನಡುವೆ ತಾವು ಒಂದೂವರೆ ಎಕರೆ ಬಂದಂಥ ಬೆಳೆಯನ್ನ ರಾಮ ಮಂದಿರಕ್ಕಾಗಿ ಮೀಸಲಿಟ್ಟಿದ್ದಾರೆ, ಏನು ಅನ್ಸುತ್ತೆ
ಸರ್? ನಮ್ಗೆ ಬೆಳೆ ಮುಖ್ಯ ಅಲ್ಲ ಸರ್, ರಾಮ ಮಂದಿರ ಐನೂರು ವರ್ಷದ ಇತಿಹಾಸ ನಮ್ಗೆ ಈ ಕಂಡದಲ್ರಿ. ಈ ಎಲ್ಲರೂ ಇಡೀ ವಿಶ್ವನ ಒದ್ದ ಇದು ಕಣ್ ಕೊಂಡಾಡೋ ಹೊತ್ನ್ಯಾಗ ನಾವೆಲ್ಲ ಇದು ಮಾಡಿ ಒಂದೂವರೆ ಎಕರೆ ಮೇನ್ ಮೇ ಬೆಳೆಯಲ್ಲ ಸರ್, ರಾಮ ಮಂದಿರದ ಮೇನ್ ಇದು ಬೇಕಂತಂದು ನಾವು ಇದನ್ನೆಲ್ಲ ಇದು ಮಾಡಿ ಸರ್.
ಅದೇ ರೀತಿ ಕೂಡ ತಾತನಗೌಡರು ಇದ್ದಾರೆ, ಅವರ ರೈತರಿಗೆ ಅವ್ರಿಗೆ ಸಾಥ್ ನೀಡಿದಂಥ ಏನು ಕಾವೇರಿ ಖಾಸಗಿ ಕಂಪ್ನಿಯವರ ಒಂದು ಬೀಜದ ಕಂಪ್ನಿಯವರ ಅವರು ಸಿಬ್ಬಂದಿ ಇದ್ದಾರೆ, ಅವ್ರು ಮಾತಾಡ್ಸೋಣ. ತಾವು ಕೂಡ ತಾತನಗೌಡರ ರೈತರಿಗೆ ಸಾಥ್ ನೀಡಿರುವಂಥದ್ದು ಏನಂದ್ರೆ ಒಂದೂವರೆ ಎಕರೆ ಬೆಳೆದಂಥ ಬೆಳೆಯಲ್ಲಿ ಇದೀಗ ಗೋಪುರ ನಿರ್ಮಾಣ ಮಾಡೋಕ್ಕೆ ತಾವು ಸಾಥ್ ನೀಡಿದ್ರಿ, ಏನು ಅನ್ಸುತ್ತೆ ನಿಮಗೆ?
ಸರ್, ನಮಗೆ ಭಾಳ ಸಂತೋಷ ಅನಿಸ್ತೈತೆ ಸರ್. ಯಾಕಂದ್ರೆ ಒಂದು ಐದುನೂರು ವರ್ಷದ ಕನಸು ನಮಗೆ ನನಸು ಇಪ್ಪತ್ತೆರಡನೇ ತಾರೀಕಿಗೆ ಸರ್ ಇದಾಗತ್ತಲ್ಲ, ಆ ಒಂದು ಸಂತೋಷ ಒಳಗೆ ಭಾಳ ಸಂತೋಷ ಆಗಿದೆ ಸರ್. ಹಂಗಾಗಿ ನಾವು ಎಲ್ಲ ಮತ್ತು ಇವರು ತಾತಂಗೋಡು ರೈತರು ನಮಗೆ ಭಾಳ ಸಹಕಾರ ಕೊಟ್ಟರು ಸರ್. ಒಂದೂವರೆ ಎಕರೆ ನಮಗೆ ಮುಖ್ಯ ಅಲ್ಲ, ನಮಗೆ ರಾಮ ಮಂದಿರ ಆಗೋದು ಭಾಳ ಮುಖ್ಯ ಅಂತಂದು ನಮ್ಗೆ ಹೇಳಿದ್ರು ಸರ್. ಹಂಗಾಗಿ ನಾವೆಲ್ಲ ಕಂಪ್ನಿ ಸಿಬ್ಬಂದಿಯವರು ಒಂದು ಹತ್ತರಿಂದ ಹನ್ನೆರಡು ಜನ ಸರ್ ಸೇರಿ ನಾವೊಂದು ಮ್ಯಾಪ್ ಹಾಕ್ಯಂಡು ಸರ್ ನಾವೆಲ್ಲ ರೆಡಿ ಮಾಡಿದ್ವಿ ಸರ್. ರಾಮ ಮಂದಿರ ರೆಡಿ ಮಾಡಿ ಕೆಲ ನಮ್ಮ ತಾತಂಗೌಡರು ಸಾಥ್ ಕೊಟ್ಟರು ಸರ್ ಭಾಳ. ನಮಗೆ ಇವತ್ತು ಇದು ಮುಖ್ಯ ಅಲ್ಲ, ನಮಗೆ ರಾಮ ಮಂದಿರ ಮುಖ್ಯ ಅಂತ ಹೇಳಿದ್ಕೆ ಸರ್ ನಾವು ಕಾವೇರಿ ಕಂಪ್ನಿಯವರೆಲ್ಲ ಸೇರಿ ಸರ್ ಇದನ್ನು ನಾವು ರಾಮ ಮಂದಿರ ಸರ್ ನಾವು ನಿರ್ಮಾಣ ಮಾಡಿದ್ವಿ ಸರ್.
ಅಲ್ಲ, ಈಗಿನ ಕಾಲದಲ್ಲಿ ತಾತನಗೌಡ್ರು ಯಾಕಂದ್ರೆ ಬೆಳೆ ಕಳ್ಕೊಳ್ಳೋದು ಭಾಳ ಕಷ್ಟ. ತಾತನಗೌಡ್ರು ಏನಾದ್ರ ಅಂದ್ರೆ ಆ ಆ ಸಂದರ್ಭದಲ್ಲಿ?
ಇಲ್ಲ ಸರ್, ಅದ್ರ ಬಗ್ಗೆ ಸರ್ ಅವರಂತೂ ಏನಂದಿಲ್ಲ ಸರ್. ನಮಗೆ ರಾಮ ಮಂದಿರ ಆಗೋದು ಮುಖ್ಯ. ಸುತ್ತಮುತ್ತಿನ ಮತ್ತು ಗ್ರಾಮಸ್ಥರು ಬಂದು ಇದನ್ನೆಲ್ಲರೂ ಸರ್ ಬಂದು ವಿಸಿಟ್ ಮಾಡ್ತಾ ಇದಾರೆ ಸರ್. ಭಾಗ್ಯನಗರ ಆಯ್ತು, koppala ಆಯ್ತು, ದಾಸನಾಳ ಸುತ್ತಳ್ಳಿಯರು ಬಂದು ಸರ್ ದಿನ ಬಂದು ನೋಡ್ತಾ ಇದಾರೆ ಸರ್. ನೀವು ಮಾಡಿದ್ದು ಭಾಳ ಸಂತೋಷ, ಅದು ತನಿಯಲ್ಲಿ ಮಾಡಿರೋದು ಭಾಳ ಸಂತೋಷ ಅಂತಂದು ಸರ್ ಎಲ್ಲ ಇವತ್ತು ರೈತರು ಮತ್ತು ಗ್ರಾಮಸ್ಥರು ಎಲ್ಲರೂ ಸರ್ ಭಾಳ ಸಂತೋಷ ಪಟ್ಟು ಇದು ಮಾಡ್ತಾರೆ ಸರ್, ವ್ಯಕ್ತಪಡಿಸೋಂಥ ಸರ್ ರೈತರು.
ಇವಿಷ್ಟು ಇಲ್ಲಿನ ಏನಂದ್ರೆ ಜನರ ಮತ್ತು ಏನೇ ಆಗಲಿ ರಾತತ್ತ ರೈತ ಅಂತ ತಾತನಗೌಡರ ಅವರ ಕಾರ್ಯಕ್ಕೆ ಭಾಳ ವ್ಯಾಪಕವಾದ ಮೆಚ್ಚುಗೆ ವ್ಯಕ್ತವಾಗ್ತದೆ. ತಮಗೆ ಬೆಳೆದಂಥ ಬೆಳೆ ಮುಖ್ಯ ಅಲ್ಲ, ರಾಮ ಮಂದಿರ ಮುಖ್ಯ ಅಂತೇಳಿ ತಾತನಗೌಡರು ಹೇಳಿರ್ತದ್ದು. ಕ್ಯಾಮ್ರಾ ಪರ್ಸನ್ ವೆಂಕಟೇಶ್ ಜೊತೆ ನಾಗರಾಜ್, ಟಿ ಫೋನ್ koppala.